ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಯಾವ ಸರ್ಕಾರ, ಯಾವ ನಾಯಕರು ಈ ರಾಜ್ಯದಲ್ಲಿ ನಲವತ್ತು ಪರ್ಸೆಂಟ್ ಸರ್ಕಾರ ಇದೆ, ಮುಖ್ಯಮಂತ್ರಿಗಳು ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರವನ್ನ ಮಾಡ್ತಾ ಇದ್ದಾರೆ ಅನ್ನೋ ಪೇ ಸಿ ಎಂ ಆಪ್ ನ ಬಿಡುಗಡೆ ಮಾಡುವ ಮುಖಾಂತರ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ಗಳನ್ನ ಗಳಿಸುವ ಮೂಲಕ ಭರ್ಜರಿ ಜಯವನ್ನ ದಾಖಲಿಸಿದ್ರು. ಅದೇ ನಾಯಕರು ಇವತ್ತು ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿದ್ದಾರ? ಎಸ್ ವೀಕ್ಷಕರೇ, ಏಕೆಂತಂದ್ರೆ ಇವತ್ತು ಅವತ್ತು ಭ್ರಷ್ಟಾಚಾರದ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಿದ್ದಂತ ಸಿದ್ದರಾಮಯ್ಯನವರೇ ಇವತ್ತು ಭ್ರಷ್ಟಾಚಾರವನ್ನ ಮಾಡಿದ್ರ? ಎಸ್, ಆ ಕಾರಣಕ್ಕೋಸ್ಕರನೇ ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ನಡೀತಾ ಇದೆಯಾ? ಅದಕ್ಕೆ ಸಿದ್ದರಾಮಯ್ಯ ಕೂಡ ಒಪ್ಪಿಗೆಯನ್ನು ನೀಡಿದ್ದಾರಾ? ಹಾಗಾದ್ರೆ ಯಾರು ನೂತನ ಮುಖ್ಯಮಂತ್ರಿಯಾಗಿ ಬರ್ತಾರೆ, ಯಾರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನವನ್ನ ಮಾಡಿದೆ? ಎಲ್ಲವನ್ನ ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂತಂದ್ರೆ ರಾಹುಲ್ ಗಾಂಧಿಯವರು ಒಂದು ಕಡೆ ಭ್ರಷ್ಟಾಚಾರದ ವಿರುದ್ಧ, ಮೋದಿ ಭ್ರಷ್ಟಾಚಾರದ ವಿರುದ್ಧ ಮಾತುಗಳನ್ನ ಆಡ್ತಾ ಇದ್ರೆ, ಅದಾನಿ ಅಂಬಾನಿ ಅಂತ ಕಿರ್ಚಾಡ್ತಾ ಇದ್ರೆ, ಇಲ್ಲಿ ರಾಜ್ಯದಲ್ಲಿ ನೋಡಿದ್ರೆ ಮೂಡ ಹಗರಣ, ವಾಲ್ಮೀಕಿ ನಿಗಮದ ಹಗರಣ ಅಂತ ಸಾಲು ಸಾಲು ಹಗರಣಗಳು ತಲೆ ಮೇಲೆ ಬಂದು ಕೂರ್ತಾ ಇದ್ದಾವೆ. ಇದ್ರಿಂದ ಕೋಪಗೊಂಡಿರ್ತಕ್ಕಂಥ, ಮುಜುಗರಗೊಂಡಿರ್ತಕ್ಕಂಥ ಹೈಕಮಾಂಡ್ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಗೆ ಪಟ್ಟು ಹಿಡಿದಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸಿದ್ದರಾಮಯ್ಯ ಒಪ್ತಾ ಇದ್ರು ಕೂಡ ನೀವು ಬದಲಾಗಲೇಬೇಕು, ನೀವು ರಾಜೀನಾಮೆಯನ್ನ ಕೊಡ್ಲೇಬೇಕು, ನೀವು ನಿಮ್ಮ ನಂತರ ನಾವು ಬೇರೆ ಮುಖ್ಯಮಂತ್ರಿಯನ್ನು ನೇಮಕ ಮಾಡ್ತೇವೆ ಅಂತ ಹೇಳಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಅದು ಒಪ್ಪಿರ್ತಕ್ಕಂಥ ಮುಖ್ಯ ಸಿದ್ದರಾಮಯ್ಯನವರು, ನಾನು ಹೇಳಿದ ವ್ಯಕ್ತಿಯನ್ನ ನೀವು ಮುಖ್ಯಮಂತ್ರಿ ಮಾಡೋದಾದ್ರೆ ನಾನು ಹುದ್ದೆಯನ್ನ ಬಿಟ್ಟು ಹೋಗ್ತೇನೆ, ನಾನು ರಾಜೀನಾಮೆಯನ್ನ ಕೊಡ್ತೇನೆ, ಇಲ್ಲ ಅಂದ್ರೆ ನಾನು ಸ್ವಯಂ ಆಗಿ ಹುದ್ದೆಯನ್ನ ತ್ಯಜಿಸ್ತೇನೆ. ಒಂದು ವೇಳೆ ನೀವು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಾದ್ರೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ, ಅಧಿಕಾರವನ್ನ ಬಿಟ್ಕೊಡೋ ಪ್ರಶ್ನೆ ಪ್ರಶ್ನೆನೇ ಇಲ್ಲ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಿ ಬರೋದಾದ್ರೆ ನಾನು ಹೇಳಿದ ವ್ಯಕ್ತಿಯನ್ನ ನೀವು ಮುಖ್ಯಮಂತ್ರಿ ಮಾಡೋದಾದ್ರೆ ಮಾತ್ರ ನಾನು ಅಧಿಕಾರವನ್ನ ತ್ಯಾಗ ಮಾಡ್ತೇನೆ ಅನ್ನೋ ತೀರ್ಮಾನಕ್ಕೆ ಸಿದ್ದರಾಮಯ್ಯನವರು ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೊದಲು ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಪ್ರಸ್ತಾಪ ಆದ್ರೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮುಖ್ಯಮಂತ್ರಿಯಾಗಿ ಒಪ್ಕೊಳ್ಳಿಕ್ಕೆ ಸಿದ್ದರಾಮಯ್ಯನವರು ರೆಡಿ ಇರ್ಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ಆ ಕಾರಣಕ್ಕೆ ಅವರ ಶಿಷ್ಯನನ್ನ, ಅಂದ್ರೆ ಸಿದ್ದರಾಮಯ್ಯನ ಶಿಷ್ಯ ಯಾರಿದ್ದಾರೆ ಸತೀಶ್ ಜಾರಕಿಹೊಳಿ, ಅವರ ಮುಖ್ಯಮಂತ್ರಿ ಮುಖ್ಯಮಂತ್ರಿಯಾಗಿ ಮಾಡೋದಾದ್ರೆ ರಾಜೀನಾಮೆಯನ್ನ ಕೊಡ್ಲಿಕ್ಕೆ ಸಿದ್ದರಾಮಯ್ಯನವರು ರೆಡಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೀವು ಯಾವಾಗ ಹೇಳ್ತೀರಾ ಆಗ ನಾನು ರಾಜೀನಾಮೆಯನ್ನ ಕೊಡ್ತೇನೆ, ಜೊತೆಗೆ ಅಧಿಕಾರವನ್ನ ಬಿಟ್ಕೊಡ್ಲಿಕ್ಕೆ ನಾನು ಸಿದ್ಧ ಇದ್ದೇನೆ. ಸತೀಶ್ ಜಾರಕಿಹೊಳಿ ಒಂದು ವೇಳೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ವಹಿಸ್ಕೊಳ್ಳೋದಾದ್ರೆ, ನೀವು ಸತೀಶ್ ಜಾರಕಿಹೊಳಿಯನ್ನ ಬಿಟ್ಟು ಖರ್ಗೆ ಇರ್ಬೋದು, ಡಿ ಕೆ ಇರ್ಬೋದು, ಮತ್ತಾರೋ ಇರ್ಬೋದು, ಮತ್ತಾರೋ ಒಬ್ರು ಇರ್ಬೋದು, ಅವ್ರನ್ನ ಸಿಎಂ ಮಾಡ್ತೀರಾ ಅಂದ್ರೆ ಅದಕ್ಕೆ ನಾನು ಒಪ್ಲಿಕ್ಕೆ ರೆಡಿ ಇಲ್ಲ ಅನ್ನೋ ಮಾತನ್ನ ಸಿದ್ದರಾಮಯ್ಯನವರು ಹೈಕಮಾಂಡ್ ಮುಂದೆ ಆಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಹೈಕಮಾಂಡ್ ಕೂಡ ಒಪ್ಪಿದೆ. ಕಾರಣ ಏನಂದ್ರೆ ಸತೀಶ್ ಜಾರಕಿಹೊಳಿ ಕ್ಲೀನ್ ಹ್ಯಾಂಡ್, ಜೊತೆಗೆ ಇದುವರೆಗೆ ಅವ್ರ ಮೇಲೆ ಯಾವುದೇ ಗುರುತರವಾದಂತಹ ಅಪ ಆಪಾದನೆಗಳಿಲ್ಲ, ಜೊತೆಗೆ ಆ ಏನ್ ತುಂಬಾ ಉತ್ತರ ಕರ್ನಾಟಕದಲ್ಲಿ ಪಕ್ಷ ಸಂಘಟನೆ ಆಗುತ್ತೆ, ಅಹಿಂದ ವೋಟ್ ಬ್ಯಾಂಕ್ ನ ಉಳಿಸ್ಕೊಂಡಂಗಾಗುತ್ತೆ. ಈ ಎಲ್ಲ ಯೋಚನೆಯಿಂದ ಸತೀಶ್ ಜಾರಕಿಹೊಳಿ ಅವರಿಗೆ ಮಣೆ ಹಾಕ್ಲಿಕ್ಕೆ ಹೈಕಮಾಂಡ್ ಕೂಡ ಒಪ್ಪಿಗೆಯನ್ನ ನೀಡಿದೆ. ಸೊ ಕಾರಣ ಏನು, ಇನ್ನೊಂದೇನಂದ್ರೆ ಸಿದ್ದರಾಮಯ್ಯನವರು ಯಾವತ್ತೂ ಜೆ ಡಿ ಎಸ್ ಬಿಟ್ಟು ಹೊರಗಡೆ ಬಂದ್ರು ಅವತ್ತಿನಿಂದ ಇವತ್ತುವರೆಗೆ ಸಿದ್ದರಾಮಯ್ಯನವರು ಮಾಡ್ತಾ ಇರ್ತಕ್ಕಂಥ ಎಲ್ಲಾ ಕಾರ್ಯಕ್ರಮಗಳನ್ನ ಇದುವರೆಗೆ ಮಾಡ್ಕೊಂಡು ಬಂದಿದ್ದು, ಅದಕ್ಕೆ ಹಣಕಾಸಿನ ನೆರವನ್ನ ನೀಡಿದ್ದು, ಅದಕ್ಕೆ ಜ ಏನು ಜನರನ್ನು ಕರೆತರ್ತಕ್ಕಂಥದ್ರಿಂದ ಹಿಡಿದು ಹಣಕಾಸಿನ ನೆರವನ್ನು ನೀಡ್ತಾ ಬಂದಿದ್ದು ಕೂಡ ಜಾರಕಿಹೊಳಿ ಕುಟುಂಬ. ಜಾರಕಿಹೊಳಿ ಕುಟುಂಬದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸೌ ಏನು ಜಾರಕಿಹೊಳಿ ಬ್ರದರ್ಸ್ ಇದ್ದಾರೆ ಎಲ್ಲರೂ ಕೂಡ ಸಿದ್ದರಾಮಯ್ಯನ ನಮ್ಮ ಗುರುಗಳು ಅಂತ ಒಪ್ಕೊಳ್ತಾರೆ. ಇನ್ಕ್ಲೂಡಿಂಗ್ ಬಾಲಚಂದ್ರ ಜಾರಕಿಹೊಳಿ ಸೇರಿದ ಹಾಗೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಸಿದ್ದರಾಮಯ್ಯನವರೇ ನಮ್ಮ ಗುರುಗಳು ಅಂತ ಒಪ್ಕೊಳ್ತಾರೆ. ಜೊತೆಗೆ ಸಿದ್ದರಾಮಯ್ಯನವರು ಏನು ಅಹಿಂದ ಯಾತ್ರೆಗಳನ್ನ ಮಾಡಿದ್ರು, ಜೆ ಡಿ ಎಸ್ ಇಂದ ಹೊರಗಡೆ ಬಂದಾಗ ಅಹಿಂದ ಯಾತ್ರೆಗಳನ್ನ ಮಾಡಿದ್ರು. ಆ ಅಹಿಂದ ಯಾತ್ರೆಗಳಿಗೆ ಸಂಪೂರ್ಣವಾಗಿ ಬಂಡವಾಳ ಹಾಕಿದ್ದು ಸತೀಶ್ ಜಾರಕಿಹೊಳಿ ಮತ್ತೆ ಜಾರಕಿಹೊಳಿ ಕುಟುಂಬ. ಸೊ ಹಾಗಾಗಿ ಅದರ ಋಣ ತೀರಿಸ್ತಕ್ಕಂತ ಅಥವಾ ತನ್ನ ಶಿಷ್ಯ ಶಿಷ್ಯನಿಗೆ ಹುದ್ದೆ ಮುಖ್ಯಮಂತ್ರಿ ಹುದ್ದೆಯನ್ನ ಕೊಡಿಸಿದ್ರೆ ನಾನೇ ಮುಖ್ಯಮಂತ್ರಿ ಆಗಿದ್ದಾಗೆ ಅನ್ನೋ ತೀರ್ಮಾನವನ್ನ ಆ ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಒಂದ್ ವೇಳೆ ಏನಾದ್ರೂ ನೀವು ಸತೀಶ್ ಜಾರಕಿಹೊಳಿ ಅವರನ್ನ ಮುಖ್ಯಮಂತ್ರಿಯಾಗಿ ಮಾಡಿಲ್ಲ ಅಂದ್ರೆ ಸೊ ನಾನು ನನ್ನ ದಾರಿಯನ್ನ ನೋಡ್ಕೊಳ್ತೇನೆ, ನನ್ನ ದಾರಿಯನ್ನ ನೋಡ್ಕೊಳ್ತೇನೆ ಅನ್ನೋ ಮಾತನ್ನ ಸಿದ್ದರಾಮಯ್ಯನವರು ಹೈಕಮಾಂಡ್ ಮುಂದೆ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯಾಗಿ ಮತ್ತು ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರಿತಾರೆ. ಸತೀಶ್ ಜಾರಕಿಹೊಳಿ ಅವರನ್ನ ಆ ಮುಖ್ಯಮಂತ್ರಿ ಹುದ್ದೆಗೆ ಹುದ್ದೆಗೇರಿಸಿ ಕೂರಿಸ್ತಕ್ಕಂಥದ್ದು ಹೈಕಮಾಂಡ್ ತೀರ್ಮಾನ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅನ್ನುವ ಹಾಗೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಭಾಗ್ಯ ಇಲ್ಲ. ಮತ್ ಕೂಡ ಮುಖ್ಯಮಂತ್ರಿ ಆಗ್ಲಿಕ್ಕೆ ಮತ್ತು ಡಿ ಕೆ ಶಿವಕುಮಾರ್ ಅವರು ವೆಯ್ಟ್ ಮಾಡ್ಬೇಕಾದಂತ ಪರಿಸ್ಥಿತಿ. ಅಂದ್ರೆ ಇನ್ನ ಇಪ್ಪತ್ತೆಂಟರಿಗೆ ಕಾಯ್ಬೇಕು. ಇಪ್ಪತ್ತೆಂಟಕ್ಕೆ ಏನಾಗುತ್ತೋ, ಸರ್ಕಾರ ಬರುತ್ತೋ ಅಥವಾ ಇಲ್ವೋ ಗೊತ್ತಿಲ್ಲ. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಇಪ್ಪತ್ತೆಂಟರಿಗೆ ಕಾಯಲೇಬೇಕು. ಈಗ ಸದ್ಯಕ್ಕೆ ಅಂತೂ ಮುಖ್ಯಮಂತ್ರಿ ಹುದ್ದೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಕ್ಕಿದ್ರು ಕೂಡ ಸಿಗ್ಲಿಕ್ಕೆ ಸಿದ್ದರಾಮಯ್ಯ ಅವ್ರು ಬಿಡಲ್ಲ. ಯಾಕೆಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬಂದಾಗ ಡಿ ಕೆ ಶಿವಕುಮಾರ್ ಅವ್ರನ್ನ ಮಂತ್ರಿನೇ ಮಾಡಿರಲಿಲ್ಲ ಸಿದ್ದರಾಮಯ್ಯನವರು. ಅಷ್ಟು ಆ ಮಟ್ಟಕ್ಕೆ ಮೇಲ್ಗಡೆ ನಾ ತುಂಬಾ ಚೆನ್ನಾಗಿದ್ದೀನಿ ಡಿ ಕೆ she ಜೊತೆ ತೋರಿಸ್ಕೊಂಡ್ರು ಕೂಡ ಡಿ ಕೆ ಶಿಯನ್ನ ಅವರ ತತ್ವವನ್ನ ವಿರೋಧಿಸ್ತಕ್ಕಂಥವ್ರು ಅಂದ್ರೆ ಅದು ಸಿದ್ದರಾಮಯ್ಯನವರು. ಜೊತೆಗೆ ಡಿ ಕೆ she ಅಂತಂದ್ರೆ ಒಂದು ಸಾಫ್ಟ್ ಹಿಂದುತ್ವವಾದಿ, ಸಾಫ್ಟ್ ಹಿಂದುತ್ವವಾದಿಯವರು. ಅವ್ರು ಸಂಪೂರ್ಣವಾಗಿ ಹಿಂದೂ ವಿರೋಧಿ ಅಂತ ಹೇಳಲಿಕ್ಕೆ ಬರಲ್ಲ ಡಿ ಕೆ she ಅವ್ರನ್ನ. ಬಟ್ ಸತೀಶ್ ಜಾರಕಿಹೊಳಿ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಸಂಪೂರ್ಣವಾಗಿ ಒಂದು ಏನು ಹಿಂದೂ ಸಿದ್ಧಾಂತಗಳನ್ನ, ಹಿಂದುತ್ವದ ಸಿದ್ಧಾಂತಗಳನ್ನ, ಮನುವಾದ ಸಿದ್ಧಾಂತಗಳನ್ನ ತಿರಸ್ಕರಿಸ ತಿರಸ್ಕರಿಸಿ ರಾಜಕಾರಣವನ್ನ ಮಾಡ್ತಿರ್ತಕ್ಕಂಥವ್ರು ಅಂದ್ರೆ ಸಿದ್ದರಾಮಯ್ಯ ಮತ್ತೆ ಸತೀಶ್ ಜಾರಕಿಹೊಳಿ ಅವರು. ಸೊ ಹಾಗಾಗಿ ಸತೀಶ್ ಜಾರಕಿಹೊಳಿ ಈ ಬಾರಿ ಮುಖ್ಯಮಂತ್ರಿ ಆಗೋದು ಪಕ್ಕಾ ಅಂತ ಹೇಳಲಾಗ್ತದೆ. ಸಿದ್ದರಾಮಯ್ಯ ಅಧಿಕಾರ ತ್ಯಾಗ ಮಾಡೋದು ಅಷ್ಟೇ ಫಿಕ್ಸ್ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಸೊ ಒಂದ್ ವೇಳೆ ಈಗ ಏನಾದ್ರು ಈ ತರ ಆದ್ರೆ ಡಿ ಕೆ ಶಿವಕುಮಾರ್ ಸುಮ್ಮನೆ ಇರ್ತಾರ? ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡ್ಲಿಕ್ಕೆ ಮುಂದಾಗಲ್ವಾ ಅಥವಾ ಪಾರ್ಟಿಯನ್ನ ಬಿಡುವಂತ ಯೋಚನೆಯನ್ನ ಮಾಡ್ತಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.